ಅಶ್ಲೀಲ ಪೆನ್ ಡ್ರೈವ್ ಹಿಂದಿದೆ ಮಹಾನಾಯಕನ ಕೈವಾಡ. ಕುಮಾರಸ್ವಾಮಿಯವರೇ, ಸ್ವಲ್ಪ ಸುಮ್ಮನಿರಬಾರದೆ? ದೇಶಾದ್ಯಂತ ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಭಾರೀ ಚರ್ಚೆ ಹುಟ್ಟುಹಾಕಿದ್ರೆ ಆತ ದೇಶ ಬಿಟ್ಟು ಪರಾರಿಯಾಗಿದ್ದಾನೆ. ಬಗೆದಷ್ಟು ಹೊರಬರ್ತಿರೋ ಕರಾಳ ಸತ್ಯಗಳು ಸಂತ್ರಸ್ತ ಹೆಣ್ಣು ಮಕ್ಕಳ ಬಾಳಲ್ಲಿ ಕೊಳ್ಳಿ ಇಡದೆ ಇದ್ರೆ ಸಾಕು. ಪ್ರಜ್ವಲ್ ಏನಾದ್ರೂ ದೇಶಕ್ಕೆ ವಾಪಸ್ಸಾದ್ರೆ ಹಾಸನದ ಜನರೇ ಆತನಿಗೆ ಪಾಠ ಕಲಿಸಲಿದ್ದಾರೆ. ಉಮೇಶ್ ರೆಡ್ಡಿಯಂತಹ ವಿಕೃತ ಕಾಮಿಯನ್ನ ಈ ರಾಜ್ಯ ಕಂಡಿದೆ. ಆದ್ರೆ ಈತ ಅವೆಲ್ಲವನ್ನೂ ಮೀರಿಸಿದ ನಾಗರಿಕ ಸಮಾಜವೇ ತಲೆ ತಗ್ಗಿಸುವ ಕಾಮುಕ, ಕಿರಾತಕ, ವಿಕೃತ ಮನಸ್ಸಿನ ವ್ಯಕ್ತಿ. ಈಗದರ ತನಿಖೆ ನಡೀತಾ ಇದೆ. ರಾಜಕೀಯ ಆರೋಪ ಪ್ರತ್ಯಾರೋಪಕ್ಕೂ ಇದು ಕಾರಣ ಆಗಿದೆ. ನರೇಂದ್ರ ಮೋದಿ, ಜೆಡಿಎಸ್ ನಾಯಕರನ್ನ ಕಾಂಗ್ರೆಸ್ ಪ್ರಶ್ನೆ ಮಾಡ್ತಿದೆ. ಮೋದಿಯವರ ಮಂಗಳಸೂತ್ರ ಹೇಳಿಕೆ, ಪ್ರಜ್ವಲ್ಗೆ ಟಿಕೆಟ್ ನೀಡಿದ್ದರ ಬಗ್ಗೆ ಪ್ರಶ್ನೆ ಮಾಡ್ತಿದೆ. ಉಪ್ಪು ತಿಂದವರು ನೀರು ಕುಡಿಲೇಬೇಕು ಅಂತ ಕುಮಾರಸ್ವಾಮಿ ಹೇಳಿ ಪಕ್ಷದಿಂದ ಆತನನ್ನ ಅಮಾನತು ಮಾಡಲಾಗಿದೆ. ಈ ನಡುವೆ ಕುಮಾರಸ್ವಾಮಿ ಅವರು ಇವತ್ತೊಂದು ಹೇಳಿಕೆ ಕೊಟ್ಟಿದ್ದಾರೆ. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗ್ಬೇಕು, ಅದ್ರ ಜೊತೆ ಪೆನ್ಡ್ರೈವ್ ಹಂಚಿ ಮಹಿಳೆಯರ ಮಾನ ಹರಾಜ್ ಹಾಕಿದವರ ಬಗ್ಗೆನೂ ಕ್ರಮ ಆಗ್ಬೇಕಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಇದೆಲ್ಲದರ ಹಿಂದೆ ಇರೋದು ಮಹಾನಾಯಕ ಡಿಸಿಎಂ ಡಿಕೆ ಶಿವಕುಮಾರ್ ಅಂತಾನೂ ಹೇಳಿದ್ದಾರೆ. ಹಿಂದೆ ರಮೇಶ್ ಜಾರಕಿಹೊಳಿ ಪ್ರಕರಣ ಆದಾಗ ಅವರು ಡಿಕೆ ಶಿವಕುಮಾರ್ಗೆ ಇಟ್ಟ ಹೆಸರು ಮಹಾನಾಯಕ. ಅದರ ಹಿಂದೆ ಇದ್ದು ಜಾರಕಿಹೊಳಿಯನ್ನ ನೈತಿಕವಾಗಿ ಹಳಿಸಿದ್ದು ಇದೇ ಡಿಕೆ ಶಿವಕುಮಾರ್ ಅನ್ನೋದು ಅವರ ನೇರ ಮಾತು. ಆ ಪ್ರಕರಣ ಭಿನ್ನ. ಅಲ್ಲಿ ಓರ್ವ ಹೆಣ್ಣುಮಗಳು ಪ್ರಕರಣದಲ್ಲಿ ಭಾಗಿಯಾಗಿ ನಂತರ ಅತ್ಯಾಚಾರದ ಆರೋಪ ಮಾಡಿದ್ಲು. ಒಂಥರ ಹನಿ ಟ್ರಾಪ್ ರೀತಿಯ ಪ್ರಕರಣ ಅದಾಗಿತ್ತು. ಆದರೆ ಪ್ರಜ್ವಲ್ ಪ್ರಕರಣ ಹಾಗಲ್ಲ. ಬಲವಂತ, ಒತ್ತಡ, ಬಲಾತ್ಕಾರ, ಅಧಿಕಾರ, ಹಣದ ಬಲದಿಂದ ಹೆಣ್ಣು ಮಕ್ಕಳನ್ನ ಆತ ಶೋಷಣೆ ಮಾಡಿದ್ದಾನೆ ಅನ್ನೋ ಆರೋಪ ಮತ್ತದಕ್ಕೆ ದಾಖಲೆ ರೂಪದಲ್ಲಿ ಪೆನ್ ಡ್ರೈವ್ ಇದೆ. ಇಷ್ಟೆಲ್ಲ ಇದ್ದು ಅದು ಹೇಗೆ ಕುಮಾರಸ್ವಾಮಿ ಅವರು ಮಹಾನಾಯಕನ ಕೈವಾಡ ಅಂತಾರೆ? ರೇವಣ್ಣ ಅವ್ರು ಹೇಳ್ತಾರೆ ನಾಲ್ಕೈದು ವರ್ಷ ಹಳೆಯದ್ದನ್ನ ಈಗ ತೆಗೆದಿದ್ದಾರೆ ಅಂತ. ಅಂದ್ರೆ ಕುಟುಂಬಕ್ಕೆ ಈ ವಿಚಾರ ಮೊದಲೇ ಗೊತ್ತಿತ್ತು. ಇನ್ನು ದೇವರಾಜೇಗೌಡ ವರ್ಸಸ್ ರೇವಣ್ಣ ಫೈಟ್ ಕುಮಾರಸ್ವಾಮಿ ಮತ್ತು ದೇವೇಗೌಡರಿಗೆ ಗೊತ್ತಿರ್ಲಿಲ್ವಾ? ಬಿಜೆಪಿ ನಾಯಕರಿಗೆ ಈ ಬಗ್ಗೆ ಮಾಹಿತಿ ಇತ್ತು ಅಂದ್ಮೇಲೆ ಕುಮಾರಸ್ವಾಮಿ ಮತ್ತು ದೊಡ್ಡಗೌಡರಿಗೆ ಇರ್ಲೇಬೇಕಲ್ಲ. ಇಷ್ಟೆಲ್ಲ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯ ಗೊತ್ತಿದ್ದು ಸುಮ್ಮನಾದ್ರ? ಡಿ ಕೆ ಶಿವಕುಮಾರ್ ಯಾರನ್ನೋ ಕಳಿಸಿ ಹನಿ ಟ್ರ್ಯಾಪ್ ಮಾಡಿದ್ದಲ್ವಲ್ಲ. ರಾಜಕೀಯ ಕಾರಣಕ್ಕೆ ವಿಡಿಯೋ ಹಂಚಿದ್ದು ಅವರೇ ಆದ್ರೆ ಅದರ ವಿರುದ್ಧವೂ ಕ್ರಮ ಆಗ್ಬೇಕು. ಆದ್ರೆ ಇಷ್ಟು ದೊಡ್ಡ ಕರ್ಮಕಾಂಡದ ಬಗ್ಗೆ ತಾವೇ ಮುಂಚಿತವಾಗಿ ಏನಾದ್ರೂ ಕ್ರಮ ಕೈಗೊಂಡಿದ್ರೆ ಇದಾಗ್ತಾನೆ ಇರ್ಲಿಲ್ಲ. ಬೇರೆ ಎಲ್ಲ ವಿಚಾರಗಳ ಬಗ್ಗೆ ದಾಖಲೆ ಸಮೇತ ಮಾತನಾಡುವ ಕುಮಾರಸ್ವಾಮಿ ಅವರಿಗೆ ತಮ್ಮ ಕುಟುಂಬದ ಕಾಮಕಾಂಡದ ಬಗ್ಗೆ ಮಾಹಿತಿ ಇರ್ಲಿಲ್ಲ ಅನ್ನೋದನ್ನ ಜನ ಕೂಡ ನಂಬಲಾರರು. ಆತನಿಗೆ ಟಿಕೆಟ್ ಕೊಡದೆ ಕ್ರಮ ಕೈಗೊಂಡಿದ್ರೆ ನಿಮ್ ಮೇಲೆ ಗೌರವ ಬರ್ತಾ ಇತ್ತು, ಮತ್ತೆ ತಾವೀಗ ಆಡ್ತಿದ್ದೀರಲ್ಲ ಆ ಮಾತಿಗೆ ಬೆಲೆ ಕೂಡ ಇರ್ತಾ ಇತ್ತು. ಆದ್ರೆ ತಪ್ಪಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲದೆ ಇದ್ದಾಗ ನಿಮ್ಮೀ ಮಾತು ತೂಕವನ್ನ ಕಳೆದುಕೊಳ್ತಾ ಇದೆ. ಸದ್ಯ ಈಗಾದರೂ ಪ್ರಕರಣ ಹೊರಬಂದು ಸಾವಿರಾರು ಹೆಣ್ಣುಮಕ್ಕಳ ಬದುಕು ಬಚಾವಾಗಿದೆ. ಇಲ್ಲದೆ ಇದ್ರೆ ಇನ್ನೆಷ್ಟು ಹೆಣ್ಣುಮಕ್ಕಳು ಇದಕ್ಕೆ ಬಲಿ ಆಗ್ತಾ ಇದ್ರೋ ಏನೋ. ಹಾಗಾಗಿ ನಿಮ್ಮನ್ನ ನೀವು ಸಮರ್ಥನೆ ಮಾಡ್ಕೊಳ್ಳೋದನ್ನ ಬಿಟ್ಟು ಸದ್ಯಕ್ಕೆ ಸುಮ್ಮನಿದ್ಬಿಡಿ. ನೀವು ಜೆಡಿಎಸ್ ರಾಜ್ಯಾಧ್ಯಕ್ಷರು, ನಿಮ್ ತಂದೆ ರಾಷ್ಟ್ರೀಯ ಅಧ್ಯಕ್ಷರು, ಆರೋಪಿತ ನಿಮ್ಮ ರಕ್ತ ಸಂಬಂಧಿ, ನಿಮ್ಮದೇ ಕುಟುಂಬದ ಕುಡಿ, ಜೆಡಿಎಸ್ ಪಕ್ಷದಿಂದ ಆರಿಸಿ ಬಂದ ಸಂಸದ. ಹಾಗಾಗಿ ಪ್ರಶ್ನೆಗಳು ನಿಮಗೂ ಬರುತ್ತೆ, ನೀವು ಅದಕ್ಕೆ ಉತ್ತರಿಸಬೇಕು. ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ನೀವು ನುಣುಚ್ಕೊಳಕ್ ಆಗೋದಿಲ್ಲ. ಯಾಕಂದ್ರೆ ಆತ ಪಕ್ಷದ ಸಾಮಾನ್ಯ ಕಾರ್ಯಕರ್ತನಲ್ಲ. ಕುಟುಂಬದ ಮಾನ ಹರಾಜಾಗತ್ತೆ ಅನ್ನೋದನ್ನ ಮೊದಲೇ ಅರಿಬೇಕಿತ್ತು. ಈಗ ಬೇರೆಯವರ ಮೇಲೆ ಆರೋಪ ಹೊರಿಸೋ ಬದಲು ಸದ್ಯಕ್ಕೆ ಸುಮ್ಮನಿದ್ಬಿಡಿ. ಅದೇ ಆತನಿಂದ ನೊಂದ ಹೆಣ್ಣು ಮಕ್ಕಳಿಗೆ ನೀವು ಮಾಡುವ ಬಹುದೊಡ್ಡ ಉಪಕಾರ.